ಕನ್ನಡ ನಾಡಿನ ಹರಿದಾಸ ಪಂಥದ ಪ್ರಮುಖರು ಹಾಗೂ ಆಧ್ಯಾತ್ಮಿಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಅಪರೋಕ್ಷ ಜ್ಞಾನಿ ಶ್ರೀ ಜಗನ್ನಾಥದಾಸರು ಭಕ್ತಿ ಪ್ರಧಾನ ಸೂಪರ್ ಹಿಟ್ ಚಿತ್ರ ಇದೇ ಸಂಕ್ರಾಂತಿಯಂದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಆಯುಷ್ ಟಿವಿಯಲ್ಲಿ ಮಾತ್ರ. ಹರಿಕಥಾಮೃತ ಸಾರದಂತಹ ಮೇರುಕೃತಿಯನ್ನ ರಚಿಸಿದ ಕಥಾನಕವೇ ರೋಮಾಂಚನಕಾರಿ.
ತಟಿತ್ಕೋಟಿ ನಿಭಕಾಯ ಜಗನ್ನಾಥ ವಿಠಲಯ್ಯ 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 ವಿಠಲಯ್ಯ.
ಹರಿಕಥಾಮೃತ ಸಾರವನ್ನು ಸರಳವಾದ ಕನ್ನಡದಲ್ಲಿ ಬರೆದು ಅರ್ಪಿಸಿದ ದಾಸವರೇಣ್ಯರಾದ ಶ್ರೀ ಜಗನ್ನಾಥದಾಸರ ಕುರಿತ ಶ್ರೀ ಜಗನ್ನಾಥದಾಸರು ಭಕ್ತಿ ಪ್ರಧಾನ ಸೂಪರ್ ಹಿಟ್ ಚಿತ್ರ ಇದೇ ಸಂಕ್ರಾಂತಿಯಂದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಆಯುಷ್ ಟಿವಿಯಲ್ಲಿ ಮಾತ್ರ.